Swimming video ಹಾಕಿ ಡಾರ್ಲಿಂಗ್ಗೆ birthday wishes tanisha kuppanda post ಆಯ್ತು ವೈರಲ್ ವೈರಲ್. ಎಸ್, ಈ ಸೋಷಿಯಲ್ ಮೀಡಿಯಾನೇ ಹಾಗೇರಿ, ಯಾವ ಪೋಸ್ಟ್ ಅದ್ಯಾವಾಗ ಅದ್ ಹೇಗೆ ಸದ್ದು ಸುದ್ದಿ ಮಾಡುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ರಾತ್ರಿ ಹಾಕಿದ ಪೋಸ್ಟ್ ಬೆಳಗಾಗೋದ್ರೊಳಗೆ ವೈರಲ್ ಆಗಿ ನ್ಯೂಸ್ ಆಗಿ ಟ್ರೋಲ್ ಆಗೋಗಿರತ್ತೆ. ಇನ್ನ ಸೆಲೆಬ್ರಿಟಿಗಳಂತೂ ಕೇಳಬೇಡಿ, ಒಬ್ಬ ಹುಡುಗನ ಜೊತೆ ಅಥವಾ ಹುಡುಗಿ ಜೊತೆ ಒಂದು ಪೋಸ್ಟ್ ಹಾಕಿದ್ರೆ ಮುಗ್ದೇ ಹೋಯ್ತು. ಒಂದಷ್ಟು ಊಹಾಪೋಹಗಳ ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಲಾರಿ ಲೋಡ್ ಕಮೆಂಟ್ಗಳು ಬಂದ್ಬಿದ್ದಿರತ್ತೆ. ಇದೀಗ tanisha kuppanda ಅವರು ಹಾಕಿದ ಪೋಸ್ಟ್ ಕೂಡ ಬಹಳ ಚರ್ಚೆಗೆ ಗ್ರಾಸವಾಗಿದೆ. ಹೌದು, ಕಿರುತೆರೆ ಹಾಗೂ ಹಿರಿತೆರೆಯಲ್ಲಿ ಮಿಂಚಿ bigg boss Kannada season ಹತ್ತರಲ್ಲಿ ಜನಪ್ರಿಯತೆಯನ್ನ ಗಳಿಸಿದ ಬೆಂಕಿ ಚೆಂಡು ತನಿಷಾ ಈಗ ಏನೇ ಮಾಡಿದ್ರೂ ಕೂಡ ಸದ್ದು ಸುದ್ದಿ ಆಗ್ತಾನೆ ಇರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ ಸಾಕಷ್ಟು ಚರ್ಚೆ ಆಗತ್ತೆ. ತನಿಷಾ ಪ್ರೀತಿಯಿಂದ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಈ ಪೋಸ್ಟ್ ಭರ್ಜರಿ ಸದ್ದು ಮಾಡ್ತಾ ಇದ್ದು, ಅಷ್ಟಕ್ಕೂ ಏನಿದೆ ಆ ವಿಡಿಯೋದಲ್ಲಿ? ಅವರು ತನಿಷಾ ಸಹೋದರ ಎಂದು ಒಂದಷ್ಟು ಜನ ಕಮೆಂಟ್ ಮಾಡ್ತಿದ್ರೆ, ಇನ್ನು ಕೆಲವರು ಅಶ್ಲೀಲವಾಗಿ ಕಮೆಂಟ್ ಮಾಡ್ತಿದ್ದಾರೆ. ತನಿಷಾ ಹಾಕಿರುವ ಪೋಸ್ಟ್ನಲ್ಲಿ ವ್ಯಕ್ತಿಯೊಬ್ಬರ ಜೊತೆ swimming ಮಾಡ್ತಾ ಇದ್ದಾರೆ. ಇದು ತನಿಷಾ ಅವರ ಅಣ್ಣ ಅಂತ ಹೇಳಲಾಗಿದ್ದು, ಹ್ಯಾಪಿ ಬರ್ತ್ಡೇ ಡಾರ್ಲಿಂಗ್, ನಿಮಗೆ ಬೆಂಬಲ, ಯಶಸ್ಸು, ನೆಮ್ಮದಿ ಎಲ್ಲವೂ ಕೂಡ ಸಿಗಲಿ. Love you so much Appu. ಮೊದ್ಲೆಲ್ಲ ತಮ್ಮ ಅಂತಿದ್ರು, ಇವಾಗ ಅಣ್ಣ ಅಂತಾರೆ. ಸ್ವಲ್ಪ ಕಮ್ಮಿ ಕಿತ್ತಾಡು, ಇಷ್ಟೇ ಲೈಫ್ ಸಾಕು ಅಲ್ವಾ, ಮರ ಯಾಕೆ, ಒಳ್ಳೆಯ ದಿನಗಳು ಬರ್ಲಿ ಎಂದು ಶುಭ ಕೋರಿದ್ದಾರೆ. ಈ ವಿಡಿಯೋದ ಕ್ಯಾಪ್ಷನ್ ಅನ್ನ ನೋಡಿ ಕೆಲವರು ಅಶ್ಲೀಲವಾಗಿ ಕಮೆಂಟ್ ಮಾಡ್ತಿದ್ರೆ, ಅನೇಕರು ಕಮೆಂಟ್ ಮಾಡುವವರಿಗೆ ಬುದ್ಧಿ ಹೇಳುವ ಪ್ರಯತ್ನವನ್ನ ಮಾಡಿದ್ದಾರೆ. ಅವರು ತನಿಷಾರ ಸಹೋದರ ಎಂದು ಕೆಲವರು ಕಮೆಂಟ್ ಮಾಡಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ತನಿಷಾ ಫ್ಯಾನ್ಸ್ ವಾರ್ ಶುರುವಾಗಿದೆ.